ಪ್ರೇಮ ವಿವಾಹಕ್ಕೆ ಐವರ ಕೊಲೆ, ಮೂವರಿಗೆ ಗಲ್ಲು ಶಿಕ್ಷೆ, ಒಂಬತ್ತು ಮಂದಿಗೆ ಜೀವಾವಧಿ ಶಿಕ್ಷೆ. ಸುಕಾಲಪೇಟೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿದ್ದ ಐವರ ಕೊಲೆ ಪ್ರಕರಣ Raichur ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿತ್ತು. ಪ್ರೇಮ ವಿವಾಹ ಸಂಬಂಧ ಹುಡುಗಿ ಕಡೆಯವರು ಹುಡುಗನ ಮನೆಗೆ ನುಗ್ಗಿ ಸಿಕ್ಕ ಸಿಕ್ಕವರ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ಐವರನ್ನು ಕೊಂದಿದ್ರು. ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಧೀಶರಾದ ಬಿಬಿ ಜಕಾತಿ ಅವರ ವಾದ ಪ್ರತಿವಾದ ಪರಿಶೀಲಿಸಿ ಮೂವರಿಗೆ ಮರಣದಂಡನೆ ಹಾಗೂ ತಲಾ ನಲವತ್ತೇಳು ಸಾವಿರ ರು ದಂಡ ಮತ್ತು ಒಂಬತ್ತು ಜನರಿಗೆ ಜೀವಾವಧಿ ಶಿಕ್ಷೆ ಹಾಗೂ ತಲಾ ತೊಂಬತ್ತೇಳು ಸಾವಿರದ ಐನೂರು ರೂಪಾಯಿ ದಂಡ ವಿಧಿಸಿ ಡಿಸ್ಟ್ರಿಕ್ಟ್ ಅಂಡ್ ಸೆಷನ್ ಕೋರ್ಟ್ ಆದೇಶ ಹೊರಡಿಸಿದೆ. ಎ ಒನ್ ಆರೋಪಿ ಸಣ್ಣ ಫಕೀರಪ್ಪ, ಎ ಟು ಆರೋಪಿ ಅಂಬಣ್ಣ, ಎ ತ್ರೀ ಆರೋಪಿ ಸೋಮಶೇಖರ್ಗೆ ಗಲ್ಲು ಶಿಕ್ಷೆಯಾಗಿದೆ. ಇನ್ನುಳಿದಂತೆ ಎ ಫೋರ್ ಆರೋಪಿ ರೇಖಾ, ಎ ಫೈವ್ ಆರೋಪಿ ಗಂಗಮ್ಮ, ಎ ಸಿಕ್ಸ್ ಆರೋಪಿ ದೊಡ್ಡ Fakirappa, A seven Hanumantha, A eight Honnurappa, A nine Basalingappa, A ten Amaresh, A eleven Shivaraj, A twelve ಆರೋಪಿ ಪರಸಪ್ಪಗೆ ಜೀವಾವಧಿ ಶಿಕ್ಷೆ ಜೊತೆಗೆ ದಂಡ ವಿಧಿಸಲಾಗಿದೆ.